ಕಡಲೆ ಖರೀದಿಸಿ ಹಣ ಪಾವತಿಸದ ವ್ಯಾಪಾರಿ ವಿರುದ್ಧ ರಸ್ತೆಗಿಳಿದ ರೈತರು. ಕಡಲೆ ಖರೀದಿಸಿ ರೈತರ 6.5 ಕೋಟಿ ಹಣ ಕೊಡದೆ ಸತಾಯಿಸ್ತಿರೋ ವ್ಯಾಪಾರಿ. ಹಣ ಕೊಡಿಸಿ ಅಂತ ಅಂಗಲಾಚುತ್ತಿರುವ ಗದಗ ಜಿಲ್ಲೆಯ ರೈತರು. ಗದಗ ಜಿಲ್ಲೆಯ 10ಕ್ಕೂ ಹೆಚ್ಚು ಗ್ರಾಮದ ರೈತರಿಂದ ಕಡಲೆ ಖರೀದಿ. ಜನವರಿ ತಿಂಗಳಲ್ಲಿ ದಾವಣಗೆರೆ ಮೂಲದ ಮಾರುತಿ ಎಂಬಾತನಿಗೆ ಕಡಲೆ ಮಾರಾಟ. ಗದಗ ಜಿಲ್ಲೆ 450 ರೈತರಿಂದ ಅಂದಾಜು 6.5 ಕೋಟಿ ರೂಪಾಯಿ ಮೌಲ್ಯದ ಕಡಲೆ ಖರೀದಿ. ಕಡಲೆ ಖರೀದಿ ಮಾಡಿ ಹಣ ಪಾವತಿಸದೆ ಸತಾಯಿಸ್ತಿರೋ ಮಾರುತಿಗೌಡ. ಕಡಲೆ ಮಾರಿದ್ದೇನೆ, ಹಣ ಬಂದ ಕೂಡಲೇ ಕೊಡ್ತೇನೆ ಅಂತ ಹಾರಿಕೆ ಉತ್ತರ ಕೊಡ್ತಿರೋ ವ್ಯಾಪಾರಿ. 9 ತಿಂಗಳಿಂದ ಹಣಕ್ಕಾಗಿ ಕಾದು ಕಾದು ಸುಸ್ತಾಗಿರುವ ಅನ್ನದಾತರು. ರೈತರಿಗೆ ನೇರ ಮಾರುಕಟ್ಟೆ ಒದಗಿಸುವ ನಿಟ್ಟಿನಲ್ಲಿ ಸಂಜೀವಿನಿ ಒಕ್ಕೂಟಗಳ ಮೂಲಕ ಕಡಲೆ ಖರೀದಿ. ಮಹಿಳಾ ಸ್ವಸಹಾಯ ಗುಂಪುಗಳ ಮಧ್ಯಸ್ಥಿಕೆಯಲ್ಲಿ ಕಡಲೆ ಮಾರಾಟ ಮಾಡಿದ್ದ ರೈತರು. ಜಿಲ್ಲಾ ಪಂಚಾಯಿತಿಯ ಜಿಲ್ಲಾ ಕಾರ್ಯಕ್ರಮ ವ್ಯವಸ್ಥಾಪಕರ ಮಾರ್ಗದರ್ಶನದಂತೆ ಮಾರಾಟ. ಮಾರುಕಟ್ಟೆ ದರಕ್ಕಿಂತ 100 ರೂಪಾಯಿ ಹೆಚ್ಚಿಗೆ ಅಂತ ಮಾರಾಟ ಮಾಡಿದ್ದ ರೈತರು. ಹಣ ಬಾರದ ಹಿನ್ನೆಲೆ ಮಾರುತಿಗೌಡ ವಿರುದ್ಧ ದೂರು ದಾಖಲಿಸಿರುವ ರೈತರು. ದೂರು ದಾಖಲಿಸಿದ್ರೂ ಸ್ಪಂದನೆ ಸಿಗ್ತಿಲ್ಲ ಅಂತ ರೈತರ ಆಕ್ರೋಶ. ಕೂಡ್ಲೇ ಸರ್ಕಾರ ಮಧ್ಯ ಪ್ರವೇಶಿಸಿ ಹಣ ಬಿಡುಗಡೆಗೆ ಸಹಾಯ ಮಾಡಿ ಅಂತ ಆಗ್ರಹ. ಗದಗ ಜಿಲ್ಲಾಧಿಕಾರಿ ಗೋವಿಂದ ರೆಡ್ಡಿ ಮಾಹಿತಿ. ರೈತರ ಸಮಸ್ಯೆ ಕೇಳಿದ್ದೇವೆ, ತಿಂಗಳಲ್ಲಿ ಸಮಸ್ಯೆ ಬಗೆಹರಿಸ್ತೇವೆ. ಪ್ರಕರಣ ದಾಖಲಿಸಿ ಒಮ್ಮೆ ವಿಚಾರಣೆ ಮಾಡಲಾಗಿತ್ತು. ರೈತರೊಂದು ರೇಟ್, ದಲ್ಲಾಳಿಯೊಂದು ರೇಟ್ ಹೇಳ್ತಿದ್ದಾನೆ. ದಲ್ಲಾಳಿ ಮಾರುತಿ ಗೌಡನನ್ನ ಮತ್ತೊಮ್ಮೆ ಕರೆಸಿ ವಿಚಾರಣೆ ಮಾಡಿ ಸಮಸ್ಯೆ ಬಗೆಹರಿಸ್ತೇವೆ.
ಏನ್ ಮಾಡಿಪ್ಪ ಅಂದ್ರ ನಮ್ಮ ತೆರಿಗೆ ಹಣದಿಂದ ಒಂದು ಪೆನ್ ಆತು, ಒಂದು ಬುಕ್ ಆತು, ಒಂದು ಅರ್ಬಿ ತಗೊಂಡು ಟ್ಯಾಕ್ಸ್ ಕಟ್ಟಿ ಟ್ಯಾಕ್ಸ್ ಮುಖಾಂತರ ಇಲ್ಲಿ ಏನದಾರಲ್ಲ ಅಷ್ಟೇ ಅಧಿಕಾರಿಗಳು ಅಲ್ಲಿ ಹೆಸರು ಮನ್ಯಾಗ ಏನ್ ಕೂತಾರಲ್ಲ, ಇಲ್ಲಿ ನಮ್ಮನ್ನ ಏನ್ ಮಾಡ್ಯಾರು ಈ ಭ್ರಷ್ಟರು, ನೀಚರು, ಅಯೋಗ್ಯ ಅಧಿಕಾರಿಗಳು, ನಾಲಾಯಕ ಅಧಿಕಾರಿಗಳು ಇಲ್ಲಿ ನಮ್ಮನ್ನ ರೋಡಿಗೆ ಬಿಟ್ಟಿದ್ದಾರೆ. ಇವತ್ತು ರಾಷ್ಟ್ರದ ಬ್ಯಾಂಕ್ ಅಯೋಗ್ಯ ಅಧಿಕಾರಿಗಳು ಅದಾರ, ಇವರಿಗೆ ಧಿಕ್ಕಾರ ಹೇಳ್ತಾನ. ಯಾಕಂದ್ರೆ ನೀವು ಮೂರ್ ಟೈಮ್ ಹೊತ್ತು ಊಟ ಮಾಡಲಿಕ್ಕೆ, ಅನ್ನ ತಿನ್ಲಿಕ್ಕೆ ರೈತ ಬೇಕು. ಆದ್ರ ಏನು ಇಬ್ಬರು ಮಾರ್ಕೆಟಿಂಗ್ ಏನು ದಲ್ಲಾಳಿಗಳು ಮಾರ್ಕೊಂಡು ಇದಾರಲ್ಲ, ಇವ್ರ ಮೇಲೆ ಕಾನೂನು ಆಕ್ಷನ್ ತಗೋಕ ನಿಮಗೆ ಅಧಿಕಾರ ಇಲ್ಲ. ಅದೇ ರೈತರನ್ನ ಒಂದು ರೋಡಿಗೆ ಬಿಟ್ಟು ರೋಡಿಗೆ ನಿಲ್ಲಿಸ್ತಕ್ಕಂತ ಕೆಲಸ ಇದು. ಯಾಕಂದ್ರೆ ಮುಂದಕ್ಕೆ ತಗೋ. ಸ್ವಲ್ಪ ಮುಂದ್ಗಡೆ ಇರೋ ಬರ್ರಿ. ಏ ಅಣ್ಣ.
ಏ ಉಳಿದವರೆಲ್ಲ ಕೂತ್ಕೊರಿ. ನೋಡಿ ವಿಜಯ್ ಕುಮಾರ್, ವಿಜಯ್ ಕುಮಾರ್, ಏ ಈ ಕಡೆ ಬರ್ರಿ. ಸನ್ನೇಶ್, ಸನ್ನೇಶ್ ಅಲ್ಲಿ ಇರೋರೆಲ್ಲ ಈ ಕಡೆ ಬರ್ರಿ, ಹೋಗಬಾರ್ದ್ರಿ. ವಿಜಯ್ ಕುಮಾರ್, ವಿಜಯ್ ಕುಮಾರ್, ವಿಜಯ್ ಕುಮಾರ್, ಈ ಕಡೆ ಎಲ್ಲರೂ ಕಳಿಸ್ರಿ. ಒಬ್ಬರು ಇಬ್ರು ಇಬ್ಬರು ಸಾಕು, ಅವ್ರು ಚರ್ಚೆ ಮಾಡ್ಲಿ. ಏ ಯಜಮಾನ್ರೆ ಬರ್ರಿ, ನಾವ್ ಎದಕ್ ಬಂದೇವಿ? ಬೇಕು. ಇಲ್ಲ, ನೀವೇನು ಕಡಲೆ ಬೀಜ ರೊಕ್ಕ ತಗೊಂಡ್ ಹೋಗಕ್ ಬಂದ್ರು? ದಯವಿಟ್ಟು ನಮ್ಮ ಎಲ್ಲಾ ರೈತ ಬಾಂಧವರು ಶಾಂತಿಯಿಂದ ಕಾಪಾಡ್ಬೇಕು. ಯಾಕಂದ್ರ ಇಲ್ಲಿ ಕಾರ್ಯಾಂಗಕ್ಕ ನಾವ್ ಏನ್ ಮಾಡಿಪ್ಪ ಅಂದ್ರ, ನಮ್ಮ ತೆರಿಗೆ ಹಣದಿಂದ ಒಂದು ಪೆನ್ ಆತು, ಒಂದು ಬುಕ್ ಆತು, ಒಂದ್ ಅರ್ಬಿ ತಗೊಂಡ್ರೆ ಟ್ಯಾಕ್ಸ್ ಕಟ್ಟಿ, ಟ್ಯಾಕ್ಸ್ ಮುಖಾಂತರ ಇಲ್ಲಿ ಏನದಾರಲ್ಲ ಅಷ್ಟೇ ಅಧಿಕಾರಿಗಳ ಅಲ್ಲಿ ಹೆಸರು ಮನ್ಯಾಗ ಏನ್ ಕೂತಾರಲ್ಲ, ಇಲ್ಲಿ ನಮ್ಮನೆ ಏನ್ ಮಾಡ್ಯಾರು ಈ ಭ್ರಷ್ಟರು, ನೀಚರು, ಅಯೋಗ್ಯ ಅಧಿಕಾರಿಗಳು, ನಾಲಾಯಕ ಅಧಿಕಾರಿಗಳು ಇಲ್ಲಿ ನಮ್ಮನ್ನ ರೋಡಿಗೆ ಬಿಟ್ಟಿದ್ದಾರೆ. ಇವತ್ತು ರಾಷ್ಟ್ರದ ಬೆಂಕಿ ಅಯೋಗ್ಯ ಅಧಿಕಾರಿಗಳು ಅದಾರ, ಇವರಿಗೆ ಧಿಕ್ಕಾರ ಹೇಳ್ತಾನ. ಯಾಕಂದ್ರೆ ನೀವು ಮೂರ್ ಟೈಮ್ ಹೊತ್ತು ಊಟ ಮಾಡಲಿಕ್ಕೆ, ಅನ್ನ ತಿನ್ಲಿಕ್ಕೆ ರೈತ ಬೇಕು. ಆದ್ರ ಏನು ಇಬ್ಬರು ಮಾರ್ಕೆಟಿಂಗ್ ಏನು ದಲ್ಲಾಳಿಗಳು ಮಾರ್ಕೊಂಡು ಹೋಗಿದಾರಲ್ಲ, ಇವ್ರ ಮೇಲೆ ಕಾನೂನು ಆಕ್ಷನ್ ತಗೋಕ ನಿಮಗೆ ಅಧಿಕಾರ ಇಲ್ಲ. ಅದೇ ರೈತರನ್ನ ಒಂದು ರೋಡಿಗೆ ಬಿಟ್ಟು ರೋಡಿಗೆ ನಿಲ್ಸಕ್ಕಂತ ಕೆಲಸ ನೀವು.